ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. After so many days guys, ತುಂಬ ದಿನಗಳಾದ್ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ತುಂಬ ದಿನ ಆದ್ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದಕ್ಕೆ ಏನು ಮಾತಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ಸೊ ಆ್ಯಕ್ಚುಲಿ ಇವತ್ತಿನ ವ್ಲಾಗ್ ಏನಂತ ಅಂದರೆ, ನಮ್ಮ ಮನೆ ಹತ್ರ ಊರಹಬ್ಬ ನಡೀತಾ ಇದೆ, ಅಂದರೆ ಏರಿಯಾಲ್ ಊರಹಬ್ಬ. ಸೊ ಅದಕ್ಕೇ ಇವತ್ತು ಮೂರನೇ ದಿನ ಫುಲ್ ನಾನ್ ವೆಜ್ ಎಲ್ಲ ಮಾಡಿ ಸ್ವಲ್ಪ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಅದಕ್ಕೆ ವ್ಲಾಗ್ ಮಾಡೋಣ ಅಂತ ಒಂದು ವ್ಲಾಗ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಕೋಲ್ಡ್ ಆಗಿರೋದಕ್ಕೆ ಕರೆಕ್ಟಾಗಿ ವಾಯ್ಸ್ ಬರ್ತಾ ಇಲ್ಲ, so please don't mind. And yeah, so ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಎಂಡ್ವರೆಗೂ ನೋಡಿ. ಸೊ ನಮ್ಮ ಮನೇಲಿ ಸ್ವಲ್ಪ ಇವತ್ತು ಫುಲ್ ನಾಯ್ಸ್ ಪೊಲ್ಯೂಷನ್ ಸ್ವಲ್ಪ ಜಾಸ್ತಿ ಇರುತ್ತೆ. ವಿಡಿಯೋ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.
ಸೊ ಗೈಸ್, ನನಗಂತೂ ಫುಲ್ ಕೋಲ್ಡ್ ಹೆಡ್ಡೇಕ್ ಇತ್ತು. ಈ ವಿಂಟರಲ್ಲಿ ನನಗೆ ಸಿಟ್ರೋಸಿನ್ ಎಸೆನ್ಷಿಯಲ್ ಅಂತಂದರೆ ಎಸೆನ್ಷಿಯಲ್ ಅಂದ್ಕೊಳ್ಳಿ, ಯಾಕಂದರೆ ಅಷ್ಟು ಸ್ನೀಸ್ ಬರ್ತಾನೆ ಇರುತ್ತೆ. ಸೊ ಅದಕ್ಕೆ ಯಾವಾಗಲೂ ನಾನು ಬ್ಯಾಗಲ್ಲಿ ಇಟ್ಕೊಂಡೇ ಇರ್ತೀನಿ ಇದನ್ನು.
ಆಮಿ ಫಸ್ಟ್ ಏನಾಗ್ದೆ?
ಎಣ್ಣೆ ಹಾಕಿ ಫಸ್ಟು, ಈಗ ಮಸಾಲೆ ಹಾಕಿದ್ದೀನಿ.
ಹಾಂ, ಮಸಾಲೆಲಿ ಏನೇನು ಹಾಕ್ದೆ?
ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ, ಗರಂ ಮಸಾಲೆ ಹಾಕಿ ರುಬ್ಬಿರೋದು.
ಹ್ಞೂ ರುಬ್ಬಿಟ್ಟು ಇವಾಗ ಎಣ್ಣೆಗೆ ಮಸಾಲೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದೆಯಲ್ವಾ?
ಹ್ಞೂ
ಸೊ ಗೈಸ್, ಇವಾಗ ನಮ್ಮ ಮಮ್ಮಿ ಇಲ್ಲಿ ಬೋಟಿ ಗೊಜ್ಜು ಮಾಡ್ತಾ ಇದ್ದಾರೆ. ಆಲ್ರೆಡಿ ಚಿಕನ್ ಚಾಪ್ಸ್ ಮತ್ತೆ ನಾಟಿ ಕೋಳಿ ಸಾಂಬಾರ್ ರೆಡಿ ಆಯಿತು. ಸೊ ಇವಾಗ ಬೋಟಿ ಗೊಜ್ಜನ್ನ ಮಾಡ್ತಾ ಇದ್ದಾರೆ. ಫಸ್ಟು ಎಣ್ಣೆ, ಅದಾದಮೇಲೆ ಮಸಾಲೆ ಎಲ್ಲ ಐಟಮ್ ಹೇಳಿದ್ರಲ್ವ, ಅದನ್ನ ರುಬ್ಕೊಂಡು ಇವಾಗ ಚೆನ್ನಾಗಿ ಮಸಾಲೆ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು.
ನೋಡಿ, ತಿರ್ಕೋ, ಜೋರಾಗಿ ತಿರ್ಕೋ ಅಲ್ಲ. ತಿರ್ಬು ತಿರ್ಬು.
ಸೊ ಬೋಟಿ ಗೊಜ್ಜನ್ನ ನಾವು ಯೂಶ್ವಲಿ ಬೋಟಿ ಗೊಜ್ಜೆಲ್ಲ ಮಾಡೋದಿಲ್ಲ, ಬಟ್ ಈ ಸಲ ಅಕ್ಕ ಹೇಳಿದ್ಲು ಮಾಡಿ ಅಂತ. ಅದಾದಮೇಲೆ ಅಜ್ಜಿ ಕೂಡ ಬಂದಿದ್ರಲ್ವ, ಸೊ ಅದಕ್ಕೇ ಬೋಟಿ ಗೊಜ್ಜನ್ನ ಮಾಡ್ತಾ ಇದ್ದೀವಿ. ಸೊ ಬೋಟಿ ಗೊಜ್ಜು ಮಾಡೋದಕ್ಕಿಂತ ಫಸ್ಟು ನಾವು ಬೋಟಿನ ಚೆನ್ನಾಗಿ ತೊಳೆದು ಇಟ್ಕೊಬೇಕು, ತುಂಬ ಚೆನ್ನಾಗಿ ವಾಶ್ ಮಾಡಬೇಕು ಅದನ್ನು. ಸೊ ಇಲ್ಲಿ ನಮ್ಮ ಅತ್ತೆ ನೀಟಾಗಿ ವಾಶ್ ಎಲ್ಲ ಮಾಡಿಬಿಟ್ಟು ಸೊ ಅವರೇ ಮಾಡ್ತಾ ಇರೋದು. ಸೊ ತುಂಬ ಚೆನ್ನಾಗಿ ಮಾಡ್ತಾರೆ ಅವರು ಕೂಡ ನಾನ್ ವೆಜ್ಜು. ಆ್ಯಕ್ಚುಲಿ ವೆಜ್ ಇರೋರು ಪ್ಲೀಸ್ ಈ ವಿಡಿಯೋನ ಸ್ಕಿಪ್ ಮಾಡಿಬಿಡಿ ಗೈಸ್. ಸೊ ಅದಾದಮೇಲೆ ಇವಾಗ ಬೋಟಿ ಗೊಜ್ಜನ್ನ ಮಾಡಿ ನೆಕ್ಸ್ಟು ಚಿಕನ್ ಸಾಂಬಾರು, ನಾಟಿ ಕೋಳಿ ಸಾಂಬಾರು ಇದೆಲ್ಲನೂ ಮಾಡಬೇಕು. ಸೊ ಇವಾಗ ಬೋಟಿ ಗೊಜ್ಜಿಗೆ ಕಡಲೆಕಾಳನ್ನ ಹಾಕ್ತಾ ಇದ್ದಾರೆ. ಸೊ ತುಂಬಾ ಚೆನ್ನಾಗಿರುತ್ತೆ. ಅದಾದಮೇಲೆ ನಮ್ಮ ಅಕ್ಕ ಅಂತೂ ಫುಲ್ ಬ್ಯುಸಿ ಅಂದರೆ ಬ್ಯುಸಿ, ಪಾಪ ಎಲ್ಲನೂ ಅವಳೇ ನೋಡ್ಕೊಂಡು ಎಲ್ಲನೂ ಅವಳೇ ಓಡಾಡಬೇಕು. ಅದಾದಮೇಲೆ ಇವಾಗ ಬೋಟಿ ಗೊಜ್ಜಿಗೆ ಖಾರದ ಪುಡಿ ಮತ್ತು ಧನಿಯಾ ಪುಡಿ ಎರಡೂ ಮಿಕ್ಸ್ ಮಾಡಿ ಹಾಕೋತಾ ಇದ್ದಾರೆ. ಸೊ ವಿಡಿಯೋ ಕಂಪ್ಲೀಟಾಗಿ ರೆಸಿಪೀಸ್ನ ಶೇರ್ ಮಾಡೋಕ್ಕಾಗಲ್ಲ ಈ ವಿಡಿಯೋದಲ್ಲಿ, ಯಾಕಂತಂದರೆ ಅಲ್ಲೂ ಸ್ವಲ್ಪ ಕೆಲಸ ಮಾಡಬೇಕು, ಇಲ್ಲೂ ಸ್ವಲ್ಪ ವೀಡಿಯೋಸ್ ಮಾಡಬೇಕು. ಸೊ ಆ ಥರ ಆಗ್ಬಿಟ್ಟಿತ್ತು. ಆ್ಯಂಡ್ ಅಕ್ಕನ ಫ್ರೆಂಡ್ಸ್ ಎಲ್ಲ ಬರೋದ್ರಿಂದ ಬೇಗ ಬೇಗ ಕುಕ್ ಮಾಡಬೇಕಾಗಿತ್ತು. ಸೊ ಸೊ ಅದಕ್ಕೆ ಎಷ್ಟಾಗುತ್ತೆ ಅಷ್ಟನ್ನು ಮಾತ್ರ ನಾನು ವೀಡಿಯೋಸ್ನ ಶೇರ್ ಮಾಡಿದ್ದೀನಿ. ಸೊ ಇವಾಗ ಖಾರದ ಪುಡಿ ಮತ್ತು ಧನಿಯಾ ಪುಡಿನ ಹಾಕ್ಕೊಂಡು ಸ್ವಲ್ಪ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ಎರಡು ವಿಷಿಲ್ ಕೂಗಿಸ್ಕೋಬೇಕು. ಸೊ ಅದಾದಮೇಲೆ ತೆಂಗಿನಕಾಯಿ ಮತ್ತು ಕಡಲೆ ಎರಡನ್ನೂ ರುಬ್ಕೊಂಡು ಆ ಮಸಾಲೆಗೆ ಇದನ್ನು ಬೇಯಿಸ್ಕೊಂಡಿರ್ತೀವಲ್ವ, ಅದನ್ನು ಹಾಕಿ ಫ್ರೈ ಮಾಡ್ಕೊಳ್ಳೋದಷ್ಟೇ. ಸೊ ಇವಾಗ ಇಲ್ಲಿ ಬಿರಿಯಾನಿ ನಡೀತಾ ಇದೆ. ಸೊ ಅದನ್ನು ವಿಜಿಲ್ನ ಕುಕ್ ಕೂಗಿಸಿ ಎತ್ತಿಟ್ಟಿದ್ದಾರೆ ಆರ್ಲಿ ಅಂತ ಬೋಟಿ ಗೊಜ್ಜನ್ನ. ಸೊ ಇಲ್ಲಿ ಮಮ್ಮಿ ಬಿರಿಯಾನಿ ಮಾಡ್ತಾ ಇದ್ದಾರೆ. ನಮ್ಮ ಮಮ್ಮಿ ಬಿರಿಯಾನಿ ಸಖತ್ತಾಗಿ ಅಂದರೆ ಸಖತ್ತಾಗಿ ಮಾಡ್ತಾರೆ. ಬಿರಿಯಾನಿ ಮತ್ತು ಚಾಪ್ಸು ತುಂಬಾ ಚೆನ್ನಾಗಿ ಮಾಡ್ತಾರೆ. ಸೊ ಅದಕ್ಕೇ ಅದನ್ನು ಮಾಡ್ತಾ ಇದ್ದಾರೆ. ಆ್ಯಂಡ್ ಎಲ್ಲ ಕಸಿನ್ಸ್ ಎಲ್ಲ ಕೆಲಸದಿಂದ ಬರೋದು ಸ್ವಲ್ಪ ಲೇಟ್ ಆಗುತ್ತೆ. ಸೊ ಅದಕ್ಕೆ ಸ್ವಲ್ಪ ಸ್ವಲ್ಪ ಜನ ಮಾತ್ರ ಬಂದಿದ್ದಾರೆ. ಆ್ಯಂಡ್ ಇವಾಗ ನಾನು ಹೇಳ್ದೆ ಅಲ್ವಾ, ಹುರ್ಗಡ್ಲೆ ಮತ್ತು ತೆಂಗಿನಕಾಯಿನ ರುಬ್ಕೊಂಡು ಅದಕ್ಕೆ ಈ ಬೋಟಿ ಗೊಜ್ಜನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಅಂದರೆ ಕುದಿಸ್ಕೋಬೇಕು. ಅದಾದಮೇಲೆ ಏನು ಮಾಡಿದ್ರು ನಿಜವಾಗ್ಲೂ ಗೊತ್ತಿಲ್ಲ, ನಾನೆಲ್ಲೋ ಆ ಕಡೆ ಕೆಲಸದ ಮೇಲೆ ಹೋಗ್ಬಿಟ್ಟೆ. ಇವಾಗ ಇಲ್ಲಿ ಏನೋ ಬೇರೆ ಒಂದು ಪ್ರಿಪೇರ್ ಮಾಡ್ತಾ ಇದ್ದಾರೆ, ಅದನ್ನು ನನಗೆ ಗೊತ್ತಿಲ್ಲ, ಜಸ್ಟ್ ವೀಡಿಯೋನ ಮಾಡಿಕೊಂಡೆ. ಸೊ ಫುಲ್ ತಲೆ ನೋವ್ತಾಯಿತ್ತು ನನಗಂತೂ. ಇವಾಗ ನೀಟಾಗಿ ಇದನ್ನು ಪಟ್ ಅಂತ ಗೆಸ್ಟ್ ಎಲ್ಲ ಬರೋ ಅಷ್ಟರಲ್ಲಿ ಕ್ಲೀನ್ ಮಾಡಬೇಕು. ಸೊ ನಾನು ಬೆಳಗ್ಗೆಯಿಂದ ಏನು ಅಂದರೆ ಏನೂ ತಿಂದಿಲ್ಲ ಗೈಸ್. ನನಗೆ ಅದು ಒಂಥರ ಫುಲ್ ಗಮ್ ಅಂತ ಸ್ಮೆಲ್ ಬರ್ತಾ ಇದೆ ಬಿರಿಯಾನಿ ಎಲ್ಲ. ಬಟ್ ಏನಂತಂದರೆ ನಮ್ಮ ಮನೇಲಿ ಮಾಡಿದಾಗ ಫುಲ್ ಹಿಂಗೆ ಬೆಳಗ್ಗೆಲ್ಲ ಪ್ರಿಪೇರ್ ಮಾಡಿರ್ತೀವಿ. ಸೊ ತಿನ್ನೋಣ ಒಂದ್ಸಲಿಗೆ ಸಖತ್ತಾಗಿ ತಿನ್ನೋಣ ಆ ಥರ ಎಲ್ಲ. ಬಟ್ ನಿಜವಾಗ್ಲೂ ಎರಡು ಪೀಸು ತಿನ್ನೋಕ್ಕಾಗಲ್ಲ ಅನಿಸುತ್ತೆ. ಯಾಕಂತಂದರೆ ಮಾಡಬೇಕಾದ್ರೆ ಅನಿಸುತ್ತೆ ತಿನ್ನೋಣ ಹಂಗೆ ಹಿಂಗೆ ಅಂತ, ಬಟ್ ನಿಜವಾಗ್ಲೂ ತಿನ್ನೋಕ್ಕಾಗಲ್ಲ. ಅದಾದಮೇಲೆ ನಮ್ಮ ಜಿಮ್ಮಿಗೆ ಅವ್ನಿಗೆ ಚಿಕನ್ ಸ್ಮೆಲ್ಗೆ ಅವ್ನು ಎಲ್ಲೂ ಕೂರೋಕ್ಕಾಗ್ತಾಯಿಲ್ಲ, ಕಿಚನ್ ಮುಂದೆನೇ ಇದ್ದಾನೆ, ಯಾವಾಗ ಅವ್ರಿಗೆ ಅವ್ನಿಗೆ ಹಾಕ್ತಾರೆ ಅಂತ. ಸೊ ಅಷ್ಟು ವೇಟಿಂಗ್ ಅವನು.
ನಾನು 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 ನಾನ್ ಕಣೋ, ನಾನು ನನ್ನ ಹೆಸ್ರೇನು? ನನ್ನ ಹೆಸರು ನನ್ನ ಹೆಸರು ನನ್ನ ಹೆಸರು
ಪಾಪ ಅವನ್ನ ಇವಾಗ ಈಚೆ ಕಟ್ಬಿಟ್ಟಿದ್ದೀವಿ, ಅವ್ನು ಅದಕ್ಕೆ ಅಳ್ತಾ ಇದ್ದಾನೆ. ಆ್ಯಕ್ಚುಲಿ ಅವನ್ನ ನಾವು ಯಾವತ್ತೂ ಕಟ್ಟಾಕಿ ಅಭ್ಯಾಸನೇ ಇಲ್ಲ. ಸೊ ಇವಾಗ ಗೆಸ್ಟ್ ಎಲ್ಲ ಬರ್ತಾರೆ, ಸುಮ್ಮನೆ ಅವ್ರಿಗೆ ಇದು ಮಾಡ್ತಾನೆ, ಆಮೇಲೆ ಪಾಪ ಅವ್ರಿಗೆ ಊಟ ಮಾಡೋಕ್ಕೆ ಬಿಡೋದಿಲ್ಲ ಅಂತ ಇದು ಮಾಡಿದ್ದೀವಿ, ಕಟ್ಟಾಕಿದ್ದೀವಿ. ಇವಾಗ ನಮ್ಮ ಅಕ್ಕನ ಫ್ರೆಂಡ್ಸ್ ಕೂಡ ಬಂದಿದ್ದಾರೆ ಅವ್ರ ಆಫೀಸಿಂದ, ಸೊ ಕೊಲೀಗ್ಸ್ ಬಂದಿದ್ದಾರೆ. ಸೊ ಬನ್ನಿ ಅವ್ರನ್ನ ನಿಮಗೆ ಮೀಟ್ ಮಾಡಿಸ್ತೀನಿ.
ಎಲ್ಲ ಆಯ್ ಮಾಡ್ಬಿಡಿ.
ಸೊ ಇವಾಗ ಅವ್ರಿಗೂ ನೀಟಾಗಿ ಅಕ್ಕಿ ತಂಬಿಟ್ಟೆಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದೀವಿ. ಸೊ ಇವಾಗ ಅವರು ಕೂಡ ಊಟ ಎಲ್ಲ ಮುಗಿಸ್ಕೊಂಡು ಹೊರಡ್ತಾ ಇದ್ದಾರೆ.
ನಾಳೆ ಬರುತ್ತಾ ವ್ಲಾಗು?
ಹಾಂ.
ಹಾ.
ಅಲ್ಲ, ಇವತ್ತು ಬರಲ್ವಾ? ಇವತ್ತು ಬರಲ್ವಾ?
ಹ್ಞೂ.
You have come from that border to this border.
Drawing ಮಾತ್ರ ಎಲ್ಲ ಮಕ್ಕಳು ಚೆನ್ನಾಗಿ
ಹೋಗ್ಲಿ ಬೇಗ ಅಂತ.
ಅವ್ರು ಅನ್ಕೊಂಡ್ಬಿಟ್ರೆ.
ಅದೇನೇ ಹೊರಡ್ತಾರಲ್ಲ. ಬಾಯ್ ಚಿಂಟು.
ಅದಕ್ಕೆ
ನೀವು ಊಟಗಳು ಮಾಡಿ, ಬೆಳಗ್ಗೆಯಿಂದ ಹಸ್ಕೊಂಡಿದ್ದೀರ.
ಬಾಯ್ ಆಂಟಿ. ಬಾಯ್.
ಬಾಯ್ ಬಾಯ್.
ಇಲ್ಲಿ ಬರ್ತೀವಿ ಇನ್ನೊಂದ್ಸತಿ.
ಆ್ಯಂಡ್ ಅವರು ಕೂಡ ಹೋದರು. ಇವಾಗ ಗೀತೇಶ್ ಎಲ್ಲರೂ ಬಂದಿದ್ದಾರೆ. ಸೊ ಇವಾಗ ಅತ್ತೆದಿರು ನಾವು ಎಲ್ಲ ಕುತ್ಕೊಂಡು ಊಟಕ್ಕೆ ಕೂತಿದ್ದೀವಿ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾ ಇದೆ. ಆ್ಯಂಡ್ ಯಾ ಬಿರಿಯಾನಿ, ಬೋಟಿ ಗೊಜ್ಜು, ಅದಾದಮೇಲೆ ಏನಂತ ಚಾಪ್ಸ್ ಗೈಸ್, ಇಷ್ಟನ್ನು ತಿಂತಾ ಇದ್ದೀನಿ ಇವಾಗ ಸದ್ಯಕ್ಕೆ. ಬಿರಿಯಾನಿ ಅಂತೂ ಎಷ್ಟು ಸಖತ್ತಾಗಿತ್ತಂದರೆ ಅವು ಸಖತ್ತಾಗಿತ್ತು ಬಿರಿಯಾನಿ. ಈಗ ನಾನು ವೀಡಿಯೋನ ಎಡಿಟ್ ಮಾಡಬೇಕಾದ್ರೆ ನನಗೆ ಒಂಥರ ಇದಾಗ್ತಾ ಇದೆ, ಅಯ್ಯೋ ಮತ್ತೆ ಮಿಸ್ ಮಾಡ್ಕೋತಾ ಇದ್ದೀನಿ, ನನಗೆ ಬಿರಿಯಾನಿ ತಿನ್ಬೇಕಂತ ಅನ್ನಿಸ್ತಾ ಇದೆ. ಸೊ ನೆಕ್ಸ್ಟು ಚಾಪ್ಸ್, ಚಾಪ್ಸ್ ಕೂಡ ಸಖತ್ತಾಗಿತ್ತು. ಸೊ ನಮ್ಮ ಮಮ್ಮಿ ಮಾಡೋದು ಚಾಪ್ಸಲ್ಲಿ ಫೇಮಸ್, ನಮ್ಮ ಮಮ್ಮಿ ಅಷ್ಟು ಚೆನ್ನಾಗಿ ಮಾಡ್ತಾರೆ. ಸೊ ಇವಾಗ ಊಟ ಆದಮೇಲೆ ನನ್ನ ಕಸಿನ್ಸ್ ಎಲ್ಲ ಬರ್ತಾರೆ, ಅವರು ಒಟ್ಟಿಗೆ ಕೂತಿ ಮಾತಾಡೋಣ.
Birthday to you. ತಿರ್ಗೋ Shashu. Birthday to you. Happy birthday to dear Sesha.
Happy birthday to you. May God bless you. May God bless you. ಅಷ್ಟೇ ಬರೋದು.
ಸೊ ಇವತ್ತು ನಮ್ಮ ಅತ್ತೆ ಮಗಳ ಮಗನ ಬರ್ಡೇ ಇತ್ತು, ಅಂದರೆ ಶಶಾಂಕ್ ಬರ್ಡೇ ಇತ್ತು. ಅದಕ್ಕೇನೆ ಅವನು ಕೇಕ್ ಕಟ್ ಮಾಡಲ್ಲ ತಂದರೆ ಅಂತ ಹೇಳಿದ. ಸೊ ಅದಕ್ಕೆ ಜಸ್ಟ್ ವಿಶ್ ಮಾಡ್ತಾ ಇದ್ದೀವಿ.
ಊಟಿ ಏನ್ ತಿಂತಾ ಇದ್ಯಾ?
ಅವ್ರ ಮಮ್ಮಿ ಕೇಕ್ ತಗೋ ಕಟ್ ಮಾಡೋಣ ಅಂತಂದರೆ ನನಗೆ ಕೇಕ್ ಏನು ಬೇಡ ಅಂತ ಹೇಳ್ಬಿಟ್ಟು ಜಸ್ಟ್ ಚಾಕ್ಲೇಟ್ಸ್ ಮತ್ತು ಸ್ವೀಟ್ಸ್ನ ತಂದು ಕೊಟ್ಟ. ಆ್ಯಂಡ್ ಇವಾಗೆಲ್ಲ ಅಜ್ಜಿ ಮನೆಯವರು ಊಟ ಮಾಡ್ತಾ ಇದ್ದಾರೆ. ಆ್ಯಂಡ್ ಮಾವಂದಿರು ಯಾರೂ ನಾನ್ ವೆಜ್ ತಿನ್ನಲ್ಲ. ಸೊ ಅಲ್ಲಿ ನಮ್ಮ ಮಮ್ಮಿ ಎರಡನೇ ಅಣ್ಣ, ಅದಾದಮೇಲೆ ಇವರು ನಮ್ಮ ಮಮ್ಮಿ ದೊಡ್ಡ ಅಣ್ಣ. ಸೊ ಅಂದರೆ ನಮ್ಗೆ ಮಾವಂದಿರು. ಸೊ ಯಾರೂ ಅವ್ರು ನಾನ್ ವೆಜ್ ತಿನ್ನಲ್ಲ ಗೈಸ್. ಅವ್ರಿಗೆ ಅಂತ ಸಪ್ರೇಟಾಗಿ ಮಮ್ಮಿ ವೆಜ್ನ ಮಾಡಿದ್ದಾರೆ. ಸೊ ಅವರು ತಿಂದು ಸಿಕ್ಕಾಪಟ್ಟೆ ಮಳೆ ಅಂದರೆ ಸಿಕ್ಕಾಪಟ್ಟೆ ಮಳೆ. ಸೊ ಅವರು ತಿನ್ಕೊಂಡು ಹೊರಡ್ತಾರೆ. And yeah guys, that's for today's vlog. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.